Liver cold ಆದ್ರೆ, ಲಿವರ್ ಹೀಟ್ ಆದ್ರೆ ಆ ಸ್ಪೈನಲ್ ಕಾರ್ಡ್ ಪೊಸಿಷನ್ ಚೇಂಜ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಸ್ಪೈನಲ್ ಕಾರ್ಡ್ ಅನ್ಕೊಳ್ಳಿ, ತೀರಾ ಕೆಳಗಡೆ L5 S1 L pain ಇದ್ರೆ ಅದು ಕಿಡ್ನಿ ಕೋಲ್ಡ್ನೆಸ್. L3 L4 ಅಲ್ಲಿ, L2 L3 L4 ಅಲ್ಲಿ ನಿಮಗೆ ನೋವಿದ್ರೆಗಿನಾಗಿ ಅದು ಲಿವರ್ ಕೋಲ್ಡ್ನೆಸ್. ಅದ್ರ ಮೇಲ್ಗಡೆ ಈ ಥೊರಾಸಿಕ್ಕು ಮತ್ತೆ ಲಂಬರ್ T10 T12 ಅಲ್ಲಿ ಮತ್ತೆ L1 L2 ಈ ಭಾಗದಲ್ಲಿ ನೋವಿತ್ತು ಅಂತಂದ್ರೆ ಅದು ಸ್ಪ್ಲೀನ್. ಸೊ ನೀವು ಫಸ್ಟ್ ಬ್ಯಾಕ್ ಪೇನ್ ಅಂತ ಯಾರೇ ಹೇಳ್ತಾರೆ ಅಂದ್ರೆ ಎಲ್ಲಿ ಅಂತ ಕೇಳಿ. ಈ ಸ್ಪೈನಲ್ ಕಾರ್ಡಲ್ಲಿ ಕೆಳಗೆ ಲಾಸ್ಟಿಗೆ ಬಂತ ಪೇನು ಕಿಡ್ನಿ, ಅದ್ರ ಮೇಲೆ ಬಂತ ಲಿವರು, ಅದ್ರ ಮೇಲೆ ಬಂತ ಸ್ಪ್ಲೀನ್. ಎಲ್ಲಾದ್ರೂ ನೋವು ಬರ್ಬೋದು. ನೀವು ಅದನ್ನ ಸಿಂಪಲ್ ವೇನಲ್ಲಿ ಫುಡ್ ಮತ್ತೆ ಪ್ರೆಷರ್ ಪಾಯಿಂಟ್ಸ್ ಇಂದಾನೆ ನೀವು ಆಕ್ಟಿವೇಟ್ ಮಾಡ್ಬೋದು. ಸೊ ತುಂಬಾ ಜನಕ್ಕೆ ಈವನ್ ಪಾಯಿಂಟ್ಸ್ ತುಂಬಾ ಚೆನ್ನಾಗಿ ವರ್ಕ್ ಆಗ್ತವೆ. ಇಲ್ಲಿ ಸ್ಪ್ಲೀನ್ ಹೀಟಿದ್ದು ಅದರಿಂದ ನಿಮಗೆ ಇಶ್ಯೂಸ್ ಆಗ್ತಾ ಇತ್ತು ಅಂದ್ರೆ ಸ್ಟಮಕ್ 36 ಟೋನಿಫೈ ಮಾಡ್ಬೋದು. ಇದನ್ನ ಹೇಗೆ ಮಾಡ್ತೀರಿ ಅಂತಂದ್ರೆ ವೆರಿ ಸಿಂಪಲ್. ನಿಮ್ಗೆ ಏನಾದ್ರು ಸ್ಪ್ಲೀನ್ ಹೀಟ್ ಇತ್ತು, ಅದರಿಂದ ಕಿಡ್ನಿ ಹೀಟ್ ಆಗ್ತಾ ಇತ್ತು, ಅದರಿಂದ ನಿಮಗೆ ಪ್ರಿಮೇಚರ್ ಎಜಾಕ್ಯುಲೇಷನ್ ಆಗ್ತಿತ್ತು ಅಂತಂದ್ರೆ ನೀವು ಸ್ಟಮಕ್ 36ಗೆ ಒಂದು ಪೆಪ್ಪರ್ ಹಾಕಿ. ನೋಡಿ, this is your stomach 36. ಇಲ್ಲಿ ಈ ತರ ಕಾಣಿಸ್ತಿದೆ ಅಲ್ವಾ? ತೋರು ಬೆರಳು ಪಕ್ಕದಲ್ಲಿ ಬರುತ್ತೆ, ಈ ಲೈನ್ ಪಕ್ಕದಲ್ಲಿ. ಇದನ್ನ ಹಾಕ್ಬಿಟ್ಟು ಜಸ್ಟ್ 10 ನಿಮಿಷ ಇದು ಹಾಕಿದಾಗ, ಸ್ಟಮಕ್ 36 ಹಾಕಿದಾಗ ಏನಾಗುತ್ತೆ ಅಂದ್ರೆ ಬೋತ್ ಸ್ಟಮಕ್ಕು ರೈಸ್ ಆಗುತ್ತೆ, ಸ್ಪ್ಲೀನು ರೈಸ್ ಆಗುತ್ತೆ. ಈ ಪ್ರಾಬ್ಲಮ್ ಇದು ಹಾಕಿ ಸ್ವಲ್ಪ ಬೆಟರ್ ಆದ್ರೆ ನೀವು ಒಂದು 4-5 ಡೇಸ್ ಬಿಟ್ಟು ಮತ್ತೆ ಇನ್ನೊಂದ್ಸರಿ ಆಗ್ಬೋದು. ಇನ್ನೊಂದ್ಸತಿ ಆಗ್ಬೇಕಾ ಬೇಡ ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ ಅಂತಂದ್ರೆ, ಸ್ಟಮಕ್ 36 ಹಾಕಿ ನಿಮ್ಗೆ ಸ್ಟಮಕ್ ರೈಸ್ ಆಗಿತ್ತಂದ್ರೆ ಏನಾಗಿ, ಸ್ಟಮಕ್ ಹೀಟ್ ರೈಸ್ ಆಗಿದ್ರೆ ನಿಮ್ಗೆ ಕೆಲವೊಂದ್ಸತಿ ಗ್ಯಾಸ್ಟ್ರಿಕ್ ಆಗ್ಬೋದು, ಕೆಲವೊಂದ್ಸತಿ ಕಾನ್ಸ್ಟಿಪೇಷನ್ ಆಗ್ಬೋದು, ಕೆಲವೊಂದ್ಸತಿ ಪೈಲ್ಸು ಆಗುತ್ತೆ. ಅವಾಗ ಸ್ಟಾಪ್ ಮಾಡಿ, ಆಗ್ಬೇಡಿ. ಇಲ್ಲ ಸ್ಟಮಕ್ 36 ಆಗಿ ಸ್ಪ್ಲೀನ್ ರೈಸ್ ಆಗಿತ್ತು ಅನ್ಕೊಳ್ಳಿ, ಸ್ಪ್ಲೀನ್ ತುಂಬಾ ಡ್ಯಾಮ್ನೆಸ್ ಆದ್ರೆ ನಿಮ್ ಬಾಯಲ್ಲಿ ತುಂಬಾ ಸಲೈವ ಬರುತ್ತೆ.
ಅವತ್ತು ಸುಮ್ಮನೆ ಪದೇ ಪದೇ ಬಾಯಲ್ಲಿ ನೀರು ಬರೋದು, ಉಗುಳೋದು ಮಾಡ್ತೀರ. ಅವಾಗ ಈ ಪಾಯಿಂಟ್ ಹಾಕೋದು ಸ್ಟಾಪ್ ಮಾಡಿ. ಇಲ್ಲ ಇನ್ನೂ ಬಾಯಿ ಒಣಗಿದೆ, ಇನ್ನೂ ಮೋಷನ್ ಏನು ಹಾರ್ಡ್ ಆಗಿಲ್ಲ, ಇನ್ನೂ ಆ್ಯನಸ್ ಪೇನ್ ಬಂದಿಲ್ಲ ಅಂದ್ರೆ ಇನ್ನೊಂದ್ಸತಿ ಆಗ್ಬೋದು. ಯಾಕೆ ಈ ಪಾಯಿಂಟ್ ಹಾಕಿ ಅಂತ ಹೇಳ್ತಾ ಇದೀನಿ ಅಂದ್ರೆ, ನಿಮ್ಗೆ ಮೋಸ್ಟ್ ಆಫ್ the ಕಿಡ್ನಿಗೆ ಆ ಬ್ಲಡ್ ಆಗಿರ್ಬೋದು, ಆ ಎನರ್ಜಿ ಆಗಿರ್ಬೋದು, ಸ್ಟಮಕ್ಕಿಂದನೇ ಬರೋದು. ಯಾವಾಗ ಸ್ಟಮಕ್ ಲೋ ಆಗುತ್ತಾ, ಕಿಡ್ನಿ ಲೋ ಆಗುತ್ತೆ. Kidney entire functional activity almost 50% ನಿಮ್ಮ ಸ್ಟಮಕ್ ಎನರ್ಜಿ ಮೇಲೆ ಡಿಪೆಂಡ್ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಸ್ಟಮಕ್ನ ಹೆಲ್ತಿಯಾಗಿ ಇಟ್ಕೊಳೋದು ತುಂಬ ಇಂಪಾರ್ಟೆಂಟ್. ಸಿಂಪಲ್ ಆಗಿ ಸ್ಟಮಕ್ ಲೋ ಇತ್ತು ಅನ್ಕೊಳ್ಳಿ, ಸ್ವಲ್ಪ ಬಿಸಿ ನೀರು ಕುಡೀರಿ ಸಾಕು. ಒಂದಿಷ್ಟೇ ಇಷ್ಟು ಗ್ಲಾಸಲ್ಲಿ ನೀರು ತಗೊಂಡ್ಬಿಟ್ಟು ಬೆಳಿಗ್ಗೆ ಎದ್ದಾಳ್ತೀರಲ್ವಾ, ಅವಾಗ ಚೂರು ಚೂರು ಬಿಸಿ ನೀರು ತಗೊಳ್ಳಿ. ಆ ಸ್ಟಮಕ್ ಯಾಂಗನ್ನ ರೈಸ್ ಮಾಡುತ್ತೆ, ಸ್ಟಮಕ್ ಹೀಟನ್ನು ರೈಸ್ ಮಾಡುತ್ತೆ. ಯಾರು ತಗೋಬೋದು? ಹಸುವಾಗ್ತಿಲ್ಲ, ಊಟ ಮಾಡಿದ್ರೆ ಜೀರ್ಣ ಆಗ್ತಿಲ್ಲ, ಓಕೆ, ಬ್ಲಡ್ ಡಿಫಿಷಿಯನ್ಸಿ ಇದೆ, ಎಸೆನ್ಸ್ ಡಿಫಿಷಿಯನ್ಸಿ ಇದೆ, ಬಾಡಿ ಕೋಲ್ಡ್ ಆಗಿದೆ, ಅಂಗಾಲ್ ಚಿಲ್ ತಣ್ಣಗಾಗ್ತಾ ಇದೆ, ಇದೆಲ್ಲದು ನಿಮ್ಮ ಸ್ಟಮಕ್ಕು ಕಿಡ್ನಿ ಲೋ ಆಗಿರೋ ಲಕ್ಷಣಗಳು. ಯಾವಾಗ ಚೂರು ಬಿಸಿನೀರು ಕುಡಿತೀರೋ ಸ್ಟಮಕ್ ಚುರ್ರು ಅಂತದ್ದು. ಓಕೆ, ಕೆಲವೊಂದು ಎಕ್ಸರ್ಸೈಸಸ್ ಫ್ಲ್ಯಾಂಕ್ಸ್ ಅಂತ ಮಾಡ್ಬೋದು. ಕೈ ಇಟ್ಬಿಟ್ಟು ಹಿಂಗೆ ಕಾಲು ಇದು ಮಾಡ್ತಾರಲ್ವ ಫ್ಲ್ಯಾಂಕ್ಸ್, ಅದು ಮಾಡೋದ್ರಿಂದ ಸ್ಟಮಕ್ ಮಸಲ್ ಸ್ಟ್ರೆಂಥನ್ ಆದ್ರೆ ಆಟೋಮೆಟಿಕ್ ಆಗಿ ಸ್ಟಮಕ್ ಯಾಂಗ್ ರೈಸ್ ಆಗುತ್ತೆ. ಓಕೆ, ಸೊ ಭುಜಂಗಾಸನ ಮಾಡ್ಬೋದು, ಆಲಾಸನ ಮಾಡ್ಬೋದು. ಸ್ಟಮಕ್ ಮಸಲ್ಸ್ ಕ್ರಂಚ್ ಆದ್ರೆ ಆಟೋಮೆಟಿಕಲಿ ಸ್ಟಮಕ್ ಯಾಂಗ್ ರೈಸ್ ಆಗುತ್ತೆ. ಈವನ್ ಸೂರ್ಯ ನಮಸ್ಕಾರ ಮಾಡ್ಬೋದು, ಹೋಲ್ ಬಾಡಿ ಇದು ಯಾಂಗ್ ಇದಾಗುತ್ತೆ. ಸೊ ಹಾಗಾಗಿ ಸ್ಟಮಕ್ನ ಮೇಲೆ ತುಂಬಾ ಕಾನ್ಸಂಟ್ರೇಟ್ ಮಾಡಿ. ಯಾರ್ಯಾರಿಗೆ ಬ್ಯಾಕ್ ಪೇನ್ ಇದೆ, ಯಾರ್ಯಾರಿಗೆ ಫರ್ಟಿಲಿಟಿ ಇಶ್ಯೂಸ್ ಇದೆ, ತುಂಬಾನೇ ಇಂಪಾರ್ಟೆಂಟ್. ಸ್ಟಮಕ್ಕನ್ನು ರೆಡಿ ಮಾಡ್ದಂಗೆ ನಾನು ಕಿಡ್ನಿ ಮೆರಿಡಿಯನ್ ಕೊಡ್ತೀನಿ, ಲಿವರಿಗೆ ಕೊಡ್ತೀನಿ, ಸ್ಪ್ಲೀನಿಗೆ ಕೊಡ್ತೀನಿ, ಅವೆಲ್ಲವುದು ಇನ್ಕಂಪ್ಲೀಟೆ. ಸ್ಟಮಕ್ಕಿಂದನೇ ಎಲ್ರಿಗೂ ಎನರ್ಜಿ ಸಪ್ಲೈ ಆಗೋದು, ಫುಡ್ ಸಪ್ಲೈ ಆಗೋದು, ಯಾಂಗ್ ಸಪ್ಲೈ ಆಗೋದು. Got it? At the same time ನೀವು ಸ್ಟಮಕ್ ಚೆನ್ನಾಗಿದ್ರೆ ಕಿಡ್ನಿ ಚೆನ್ನಾಗಿರುತ್ತೆ ಅಂತಂದ್ರೆ, ಸ್ಪೈನಲ್ ಕಾರ್ಡ್ ಚೆನ್ನಾಗಿರುತ್ತೆ ಅಂದ್ರೆ, ಸ್ಟಮಕ್ ಹಾಳಾದ್ರೆ ಬೇರೆ ಮೆರಿಡಿಯನ್ ಹಾಳಾಗುತ್ತೆ ತಾನೆ. ಸೊ ಆಳು ಮೂಳು ಕೊಟ್ಟು ಸ್ಟಮಕ್ನ ಹಾಳು ಮಾಡಬೇಡಿ. ಪ್ಯಾಕೆಟಲ್ಲಿ ಇರೋದು ಅದು ಇದು ಕೊಟ್ಬಿಟ್ಟು, ಇಲ್ಲ ನೀವು ಹಸುವಿಲ್ದೇನೆ ಊಟ ಮಾಡೋದು, ಹಸುವಿದ್ದು ಊಟ ಮಾಡದೇ ಇರೋದು, ಇದೆಲ್ಲದು ನಿಮ್ಮ ಸ್ಟಮಕ್ಕನ್ನು ಲೋ ಮಾಡುತ್ತೆ. ಓಕೆ.